ನಮಸ್ತೆ. ಪ್ರತಿ ವರ್ಷವೂ ನಾನು ತುಂಬ ಕಾಯುವಂತಹ ಮಾವು ಮತ್ತು ಹಲಸಿನ ಮೇಳವು ಮೇ 30ನೇ ತಾರೀಕಿಂದ ಲಾಲ್ಬಾಗಲ್ಲಿ ಶುರುವಾಗಿದೆ. ಪ್ರತಿ ವರ್ಷವೂ ಮೇ 15ಕ್ಕೆ ಶುರುವಾಗುವಂತಹ ಹಲಸು ಮತ್ತು ಮಾವು ಮೇಳವು ಈ ಬಾರಿ ಮಳೆ ಇದ್ದಿದ್ದರ ಕಾರಣದಿಂದ ಸ್ವಲ್ಪ ಲೇಟಾಗಿ ಶುರು ಆಗಿದೆ. ಸಮ್ಮರಲ್ಲಿ ಬರುವಂತಹ ಬೆಳೆಗಳಾದ ಮಾವು ಮತ್ತು ಹಲಸನ್ನು ಎಲ್ಲ ಪ್ರದೇಶದ ರೈತರುಗಳು ಬಂದು ಇಲ್ಲಿ ಮಾರಾಟ ಮಾಡಲಿ ಅಂತ, ಮತ್ತೆ ಅವರಿಗೆ ಅನುಕೂಲ ಆಗತ್ತೆ ಇದರಿಂದ ಅಂತೇಳಿ ಒಂದು ತಿಂಗಳ ಕಾಲ ತೋಟಗಾರಿಕೆ ಇಲಾಖೆಯವರೇ ಈ ಮೇಳವನ್ನು ಆಯೋಜನೆ ಮಾಡ್ತಾರೆ. ಹಾಗಾದರೆ ಇನ್ಯಾಕ್ ತಡ, ಯಾವ್ಯಾವ ವೆರೈಟಿ ಹಲಸು ಮತ್ತು ಮಾವಿನ ಹಣ್ಣುಗಳು ಬಂದಿದೆ ಅಂತ ನೋಡೋಣ ಬನ್ನಿ.
ಸಕ್ಕರೆ ಗುಟ್ಲೆ, ಮಲ್ಗೋವಾ, ರಸ್ಪುರಿ, ರಾಜಗಿರಿ, ಆಲ್ಫೆನ್ಸೋ, ಬಾದಾಮಿ, ಮಲ್ಲಿಕಾ, ಕೇಸರ್, ಇಮಾಮ್ ಪಸಂದ್, Maya mango, Lily mango, Kent mango, Dasheri mango, lychee mango, Dil Pasand mango, Kesar mango, Mallika mango, Totapuri mango, Sindhura Rajagiri mango, Imam Pasand mango.
ಹೀಗೆ ಹತ್ತಾರು ವೆರೈಟಿಯ ಮಾವಿನ ಹಣ್ಣುಗಳು ಇಲ್ಲಿ ಇವೆ. ಯಾವ ಕಡೆ ನೋಡಿದರೂ ಮಾವಿನ ಹಣ್ಣು.
ಏನದು? ಅಲ್ಲ, ಏನು ಸ್ಪೆಷಲ್ ಅಂತ ಹೇಳಿ. ಮಾವಿನ ಹಣ್ಣು ಅಂತ ನನಗೂ ಗೊತ್ತು.
ಜಪಾನೀಸ್ ತಳಿ ಮೇಡಮ್.
ಇದು ಹಾಂ ಮಾವಿನ ಹಣ್ಣು ಕಾಣಿಸ್ತಿದೆ ತಾನೇ ನನಗೂ.
ಇದು 350.
ಏನು ಹಣ್ಣು ಅಂತ ಕೇಳಿದೆ ಅವರು. ಯಾವ
ಮಾವಿನ ಹಣ್ಣು ಒಂದೇ.
ಏನದು ಮಿಯಾಜಾಕಿನ ಹಬ್ಬ. ಎಷ್ಟು 1 kg?
1 kg ಅಲ್ಲ, ಒನ್ ಪೀಸ್ಗೆ.
ಒನ್ ಮ್ಯಾಂಗೋ, ಒನ್ ಮ್ಯಾಂಗೋಗೆ 2000 ರೂಪಾಯಿ. ಓಕೆ.
ಇದಾ?
ಅದಕ್ಕೆ ನನಗೆ ಫುಲ್ ಶಾಕ್ ಆಗಿ ಏನು ಕೇಳಿದೆ ಅಂತ ಅರ್ಥ ಆಗಲಿಲ್ಲ.
ನೀವು ಕೇಳೋದು ಕರೆಕ್ಟಾಗಿ ಕೇಳಿದ್ದೀರಾ, ನಾ ಅದ್ರಲ್ಲಿ ಕೀಟ್ಲೆ ಮಾಡಿದೆ.
ಇರಲಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಮ್ಯಾಮ್. ಇದೇನಣ್ಣು?
ಇದು ಬ್ರೋಕಲಿನೇನೋ ಇದೆ ನೋಡಿ.
ಇದು
ಇದು ಒನ್ ಪೀಸ್ಗೆ 600.
ಇದು 600?
ಹಾ, ಬೇಕಾ? ಹಾ.
ಇದು ವಿಶ್ವದ ದುಬಾರಿಯಾದಂತಹ ಹಣ್ಣು. ಇದ್ರ ಹೆಸರು ಮಿಯಾಜಾಕಿ ಅಂತ. ಏನಕ್ಕೆ ಒಂದು ಹಣ್ಣಿಗೆ 2000 ರೂಪಾಯಿ ಇದೆ ಅಂದ್ರೆ, ಇದರಲ್ಲಿರುವ ವಿಶೇಷತೆ ಏನಂದ್ರೆ ಇದರಲ್ಲಿ ಬೀಟಾ ಕೆರಟಿನ್ ಅತಿ ಹೆಚ್ಚು ಹೇರಳವಾಗಿ ಇರೋದ್ರಿಂದ ಇದಕ್ಕೆ ಅಷ್ಟು ಬೆಲೆ ಇದೆ. ಇದು ಜಪಾನ್ ದೇಶದ ತಳಿಯಾಗಿರೋದ್ರಿಂದ ಇದು ಜಪಾನಿನ ಹಣ್ಣು ಅಂತ ಹೇಳಿ ಹೇಳ್ಬೋದು. ಈ ಬಾರಿ ಅತಿ ಹೆಚ್ಚು ಮಾವಿನ ಹಣ್ಣು ಮತ್ತು ಹಾಗೆ ತುಂಬ ವೆರೈಟಿ ಇರುವಂತಹ ಮತ್ತು ವಿಶ್ವ ಪ್ರಸಿದ್ಧವಾದಂತಹ ಹಣ್ಣುಗಳೆಲ್ಲ ಬಂದಿದೆ. ಆದರೆ ಏನೂ ಗೊತ್ತಿಲ್ಲ, ಸ್ಯಾಟರ್ಡೇ ಇದ್ದರೂ ಜನಸಂಖ್ಯೆ ತುಂಬ ಕಮ್ಮಿ ಇದೆ.
ದಯವಿಟ್ಟು ಎಲ್ಲರೂ ಬನ್ನಿ, ಆರ್ಗಾನಿಕ್ ಮ್ಯಾಂಗೋ ಇಲ್ಲಿ ಸಿಕ್ಕತ್ತೆ, ತೊಗೊಂಡು ಹೋಗಿ. ಯಾವಾಗಲೂ ಹೊರಗಡೆ ತೊಗೊಳ್ತಾನೆ ಇರ್ತೀರ. ಈ ಮೇಳ ಮುಗಿಯೋವರೆಗೂ ಇಲ್ಲಿ ಬಂದು ಮಾವಿನ ಹಣ್ಣನ್ನು ತೊಗೊಳ್ಳಿ. ತುಂಬ ದೂರದಿಂದ ರೈತರು ಬಂದಿರ್ತಾರೆ, ಅವರಿಗೂ ಸಹ ಸಪೋರ್ಟ್ ಮಾಡಿದಾಗೆ ಆಗತ್ತೆ. ಒಂದು ತಿಂಗಳು ಮೇಳ ಇರತ್ತೆ. ಒಂದು ತಿಂಗಳವರೆಗೂ ನಿಮಗೆ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು ಎಷ್ಟು ಬೇಕಾದರೂ ಎಷ್ಟು ಎಲ್ಲ ವೆರೈಟಿ ಕೂಡ ಟ್ರೈ ಮಾಡ್ಬೋದು. ಬಂದು ಮಾವಿನ ಹಣ್ಣು ತೊಗೊಳ್ಳಿ ಅಂತ ಹೇಳಿ ಹಲಸಿನ ಹಣ್ಣಿನ ವಿಡಿಯೋನ ನಾನು ನಾಳೆ ಹಾಕ್ತೀನಿ. ನನಗೆ ಸಪೋರ್ಟ್ ಮಾಡಿದಂತಹ ಎಲ್ರಿಗೂ ಧನ್ಯವಾದಗಳು.